ದಾವಣಗೆರೆ ಹತ್ರ ಗುಡಾಳ್ ಅನ್ನೋ ಒಂದು ಊರಲ್ಲಿ ಕಲ್ಲೇಶ ಒಂದು ಅಡಿಕೆ ತೋಟದಲ್ಲಿ ಇದೀವಿ ಅವರು ಈಗ ಲಾಸ್ಟ್ ಇಯರ್ ಇಂದ ನಮ್ದು ಕೆರಳ ಪ್ರಾಡಕ್ಟ್ ಅನ್ನ ತಮ್ಮ ತೋಟಕ್ಕೆ ಬಳಸ್ತಾ ಇದಾರೆ ತಮ್ಮ ತೋಟದಲ್ಲಿ ಯಾವ ರೀತಿ ರೋಗಗಳಿದ್ವು ಏನೇನು ಚೇಂಜಸ್ ಆಯಿತು ಅಂತ ಕಲ್ಲೇಶ ಅಣ್ಣರ ಮುಖಾಂತರ ನಾವ್ ಇವತ್ತು ಕೇಳ್ತೇವೆ ಕಳೋಣ ನಮಸ್ತೆ ಸರ್ ಎಕರೆ ಬರುತ್ತೆ ನಿಮ್ದು ಟೋಟಲ್ ಪ್ಲಾಟ್ ಆ ಪ್ಲಾಟ್ ಮತ್ತೆ ನೀವೀಗ ಕೊನೆ ವರ್ಷ ಅಡಿಕೆ ಏನು ನಿರೀಕ್ಷೆ ಕೊಯ್ದಿದ್ದೀರಾ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಕೊನೆ ವರ್ಷ ಎಷ್ಟು ಬಂದಿದೆ ಅಂತ ಹೇಳಿ ಆ ಅಡಿಕೆಗಳು ಮತ್ತೆ ಕೊನೆ ವರ್ಷ ಎಷ್ಟು ಬಂದಿತ್ತು ಈ ವರ್ಷ ಎಷ್ಟು ನಿರೀಕ್ಷೆ ಐತಿ ಅಡಿಕೆ ಬಗ್ಗೆ ಒಂದು ಐವತ್ ಕ್ವಿಂಟಲ್ ಜಾಸ್ತಿ ಆಗ್ಬೋದು ಅನ್ನೋದು ನಿರೀಕ್ಷೆ ಐತಿತ್ತು ಲಾಸ್ಟ್ ಇಯರ್ ನೂರ ಕ್ವಿಂಟಲ್ ಬಂದಿತ್ತು ಈ ಸರಿ ಜಾಸ್ತಿ ಆಯ್ತು ಫಸಲು ಒಂದ್ ನೂರ್ ಕ್ವಿಂಟಲ್ ಜಾಸ್ತಿ ಬರ್ಬೋದು ನಿರೀಕ್ಷೆ ಐತಿ ಮತ್ತೆ ಈಗ ನೆಕ್ಸ್ಟ್ ಇಯರ್ ಮಾಡ್ಕೊಂಡಿ ಅಡಿಕೆ ಒಳಗೆ ಇದೇ ಕಂಪ್ನಿ ಕೊನೆಯವರೆಗೂ ಇದನ್ನ ಒಳ್ಳೆ ಇಳುವರಿ ತೆಗಿಬೇಕು ನಾವು ನೂರ್ ಕ್ವಿಂಟಲ್ ತನಕ ಇಳುವರಿ ತೆಗೆದ್ರೆ ನಮ್ಗೆ ಲಾಭ ಚೆನ್ನಾಗ್ ಅನ್ನೋದು ನಿರೀಕ್ಷೆ ಆಗುತ್ತೆ ಇಲ್ಲಿ ಅದ್ರ ಜೊತೆಗೆ ಅವ್ರ ಮಾವನಾದಂತ ಹಿಮೇಶ ತಿಮೇಶ ಅಣ್ಣರು ಕೂಡನು ಅವ್ರ ಪ್ಲಾಟ್ ಇಲ್ಲೇ ಪಕ್ಕದಲ್ಲೇ ಅವ್ರ ಪ್ಲಾಟ್ ಇದೆ ಅವ್ರು ಕೂಡನು ಅಡಿಕೆ ಬೆಳೆ ಅಂತ ಅವರು ಈ ಪ್ಲಾಟ್ ನ ನೋಡ್ತಾ ಬಂದಿದ್ದಾರೆ ಮೊದಲಿಂದಾನೂ ಅವ್ರಿಗೆ ಈ ತೋಟ ನೋಡಿ ಏನ್ ಅನ್ಸ್ತದ ಅಂತ ಅವ್ರು ಈಗ ಒಪೀನಿಯನ್ ಹೇಳ್ತಾರೇನ್ ಅನ್ಸಿರ್ತಿ ಕರಿ ಅವೆಲ್ಲ ಚಲೋ ಅಡಿಕೆನ ಚಂದ ಇವರು ಕೆರಲ್ ಕೊಡೋ ಜೊತೆಗೆ ಯಾವ್ದೋ ಕೆಮಿಕಲ್ ಬಳಸಿ ಬಳ್ಸಿ ಸ ಇಲ್ಲ ಕೆಮಿಕಲ್ ಯಾವುದೋ ಬಳಸಿಲ್ಲ ಬಳ್ಸಿಲ್ಲ ನಾವಿನ್ ಏನಿಲ್ಲ ಇದ್ರಲ್ಲೇ ರಿಸಲ್ಟ್ ಯಾವ ತರ ಚೇಂಜ್ ಆಗತ್ತೆ ಅನ್ನೋ ಕಾರಣ ಕಾರಣದ ಸರ್ಕಾರಿ ಗೊಬ್ಬರ ಕೊಟ್ಟಿಲ್ಲ ನಾವ್ ಕೊಟ್ಟಿಲ್ಲ ಸರ್ಕಾರಿ ಗೊಬ್ಬರ ಕೊಟ್ಟರೆ ಅದ್ರಿಂದಲೇ ಇಳುವರಿ ಚೆನ್ನಾಗ್ ಬಂದಿದ್ರೆ ನಿಮ್ದು ಔಷಧಿ ಬಗ್ಗೆ ನಮ್ಗೆ ರಿಸಲ್ಟ್ ಗೊತ್ತಾಗಬೇಕಲ್ಲ ಕಾರಣ ಕೊಟ್ಟಿಲ್ಲ ಅಂದ್ರೆ ಎಷ್ಟು ಡೋಸ್ ಇಲ್ಲಿ ಮೂರ್ ಡೋಸ್ ಬಳಸಿ ಒಂದ್ ಒಂದು ಸ್ಪ್ರೇ ಬಳಸಿದು ಮೂರ್ ಡೋಸ್ ಹಾಕಿದ್ರಿ ಒಂದ್ ಸ್ಪ್ರೇ ಮಾಡಿ ಚೆನ್ನಾಗೈತಿ ಅಂತ ಹೇಳ್ತಾರಲ್ಲ ಮೊದ್ಲು ಈಗ ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೈತಿ ಚೆನ್ನಾಗೈತಿ ನಾವು ವರ್ಷ ನೋಡೋದಕ್ಕೂ ಈ ವರ್ಷ ಚೇಂಜ್ ಆಗೈತಿ ಕಾಣ್ಕೊಂಡ್ ಬಿಡಲ್ಲ ನೀವೇ ಬಿಟ್ರ ನಾವ್ ಬಿಡಲ್ಲ ನಿಮ್ ಹಿಡ್ಕೊಂಬಂದ್ರೆ ಯಾಕಂದ್ರೆ ನಮ್ಗೆ ಅದೇ ಖುಷಿ ನಮ್ಗೆ ಇದು ಚೆನ್ನಾಗಿತ್ತು ಅಂದ್ರೆ ನಮ್ಗೆ ಯಾಕಂದ್ರೆ ಕೆಲವು ರೈತರು ಏನ್ ಮಾಡಿದಾರೆ ಈಗ ನಿಮ್ದು ಖರ್ಚು ಜಾಸ್ತಿ ಅಂತಂದೇಳಿ ರೈತರು ಜಾಸ್ತಿ ಜಾಸ್ತಿ ಅನ್ನೋದಕ್ಕೂ ಅದು ಅಡಿಕೆ ನಿಮ್ದು ಅದೇನು ಹಳ್ಳು ಹೋದ್ರದ್ ಮಾಡ್ತಾ ಇತ್ತಲ್ಲ ಒಂದೊಂದೇ ಕೊನೆ ಗಿಡದಲ್ಲಿ ಬಿಡಿಸಿದ್ರೆ ಲಕ್ಷ ಲಕ್ಷಿಗಳೊಳಗೂ ಸಾಮಾನ್ಯವಾಗಿ ರೋಗ ಜಾಸ್ತಿ ಇತ್ತು ಇಲ್ಲಿ ಸುಳಿ ರೋಗ ಆಗಿರ್ಬೋದು ಸ್ವಲ್ಪ ಕ್ರಾಸ್ ಗಂಡ ಆಗಿರ್ಬೋದು ಈ ತರದ ರೋಗ ತುಂಬಾನೇ ಇತ್ತು ಈ ಪ್ಲಾಟ್ ಅಲ್ಲಿ ಅದಕ್ಕೂ ಕೂಡಾನು ಇದು ಒಂದೇ ಪ್ಲಾಟಿಗೆನೆ ಹದಿನಾರು ಡ್ರಮ್ ಅನ್ನ ಸ್ಪ್ರೇ ಮಾಡಿದಾರೆ இல்ல அந்த நோட்ல ரோ இல்ல சுழி எல்லாம் இம்ப்ரூவ் ஐதா செழகின் தரிசு ನಾವು ಇದೇ ಪ್ಲಾಟ್ ಅನ್ನ ಪೂರ್ತಿ ಅಡಿಕೆಲ್ಲ ಕೊಯ್ ಆದ್ಮೇಲೆ ಇನ್ನೊಂದು ವಿಡಿಯೋನ ಚಿಕ್ಕ ವಿಡಿಯೋನ ಅಡಿಕೆ ಆಗಿ ಎಷ್ಟು ಕ್ವಿಂಟಲ್ ಬಂದಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ತೀವಿ ಇದೇ ರೀತಿ ಕೃಷಿ ಮಾಹಿತಿಗಾಗಿ ನಮ್ಮನ್ನ ನೀವು ಯೂಟ್ಯೂಬ್ ಚಾನಲ್ ಒಳಗನು ಫಾಲೋ ಮಾಡಿ ನಮಸ್ಕಾರ